ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ತೆ. Welcome to Preeview. ನಾನು ಪ್ರೀತಿ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ನ ಟ್ರೈ ಮಾಡಿದ್ದೀನಿ. ಅದೇನೆಂದರೆ 500 ml ನಂದಿನಿ ಟೋನ್ಡ್ ಮಿಲ್ಕಿಂದ ಎಷ್ಟು ಗ್ರಾಮ್ ಪನ್ನೀರ್ ಬರುತ್ತೆ ಅಂತ. ಮನೆಯಲ್ಲೇ ಫ್ರೆಶ್ ಆಗಿ ಪನ್ನೀರ್ ಮಾಡೋದು ಇಷ್ಟೊಂದು ಈಸಿನಾ? ಇದು ಬೆಸ್ಟ್ ಅಥವಾ ವೇಸ್ಟ್ ಆಫ್ ಮಿಲ್ಕ್ ಅಂತ ತಿಳ್ಕೊಬೇಕಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲಿಗೆ ನಾನಿಲ್ಲಿ ನೀವಿಲ್ಲಿ ನೋಡಿದ ಹಾಗೆ 500 ml ಅಷ್ಟು ನಂದಿನಿ ಮಿಲ್ಕ್ ಬ್ಲೂ ಕಲರ್ ಪ್ಯಾಕೆಟ್ನ ತೊಗೊಂಡಿದ್ದೀನಿ. ಸೊ ಮೊದಲಿಗೆ ಇಲ್ಲಿ ಹಾಲನ್ನ ಕಾಯಿಸ್ಕೊಳ್ಳೋಣ. ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಹಾಲನ್ನ ಬಿಸಿ ಮಾಡ್ಕೋಬೇಕಾಗುತ್ತೆ. ಸಿಮ್ಮಲ್ಲಿ ಇಟ್ಟರೆ ಕೆಳಗಡೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೆಕ್ಸ್ಟ್ ಇಲ್ಲಿ ಹಾಲು ಬಿಸಿ ಆಗೋ ಅಷ್ಟರಲ್ಲಿ ನಾನು ಹಾಲನ್ನ ಕೋಗುಲೆಂಟ್ ಮಾಡೋದಕ್ಕೆ, ಅಂದರೆ ಒಡೆಯೋದಕ್ಕೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ನ ಮುಕ್ಕಾಲು ಭಾಗದಷ್ಟು ಲೆಮನ್ ಜ್ಯೂಸನ್ನ ತೊಗೊಂಡಿದ್ದೀನಿ ಆ್ಯಂಡ್ 1-2 ಸ್ಪೂನ್ಸ್ ಆಫ್ ವಾಟರ್ನ ಹಾಕಿ ಡೈಲ್ಯೂಟ್ ಮಾಡ್ಕೊಂಡಿದ್ದೀನಿ. ಸೊ ಲೆಮನ್ ಜ್ಯೂಸ್ ಅಥವಾ ವಿನೆಗರ್ನು ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಾ ಇರ್ಬೋದು, ಹಾಲು ಕಾದಿದೆ. ಸೊ ಈಗ ಫ್ಲೇಮ್ನ ಸಿಮ್ ಮಾಡಿಕೊಂಡು ನಾವು ಪ್ರಿಪೇರ್ ಮಾಡಿಟ್ಕೊಂಡಿದ್ನಲ್ಲ, ಆ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ನಿಧಾನವಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಕರ್ಲಿಂಗ್ ಪ್ರೋಸೆಸ್, ಅಂದರೆ ಹಾಲು ಒಡೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಿ, ನೀವಿಲ್ಲಿ ನೋಡ್ತಾ ಇರ್ಬೋದು, ಮಿಲ್ಕ್ ಕರ್ಡಲ್ ಆಗಿದೆ, ವೇಯಿಂದ ಸೆಪ್ರೇಟ್ ಆಗ್ತಾ ಇದೆ. ಸಿ, ಇಲ್ಲಿ ಹಾಲು ಒಡೆದು ನೀರು ಕ್ಲಿಯರ್ ಆದಮೇಲೆ ಗ್ಯಾಸ್ನ ಆಫ್ ಮಾಡಿಬಿಡಿ. ನೆಕ್ಸ್ಟ್ ಒಂದು 2 ಟು 3 ಮಿನಿಟ್ಸ್ ಆದಮೇಲೆ ಮಸ್ಲಿನ್ ಕ್ಲಾತ್ ಅಥವಾ ನಿಮ್ಮ ಹತ್ರ ಇರೋ ಕಾಟನ್ ಕ್ಲಾತ್ ಕೂಡ ಯೂಸ್ ಮಾಡ್ಕೊಬೋದು, ಅಥವಾ ಒಂದು ಫೈನ್ ಸ್ಟ್ರೈನರ್ ಕೂಡ ಯೂಸ್ ಮಾಡ್ಬೋದು. ಸೊ ಅದನ್ನ ಯೂಸ್ ಮಾಡಿಕೊಂಡು ಸ್ಟ್ರೈನ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಅದರಲ್ಲಿರೋ ಎಕ್ಸೆಸ್ ವಾಟರ್ನ ರಿಮೂವ್ ಮಾಡೋಕ್ಕೆ ಈ ರೀತಿ ಸ್ಕ್ವೀಸ್ ಮಾಡ್ಕೋಬೇಕಾಗುತ್ತೆ. ಸೊ ಅದು ಸ್ವಲ್ಪ ಬಿಸಿ ಇದ್ದರೆ ನೀವು ಕೋಲ್ಡ್ ವಾಟರ್ನ ಯೂಸ್ ಮಾಡ್ಬೋದು ಅಥವಾ ಐಸ್ ಕ್ಯೂಬ್ಸ್ನ ಕೂಡ ಯೂಸ್ ಮಾಡಿಕೊಂಡು ಸ್ಕ್ವೀಸ್ ಮಾಡ್ಕೋಬೇಕು ಅದರಲ್ಲಿರೋ ಎಕ್ಸೆಸ್ ವಾಟರ್ನ ರಿಮೂವ್ ಮಾಡೋದಕ್ಕೆ. ಸೊ ಒನ್ಸ್ ಈ ಥರ ವಾಟರ್ ರಿಮೂವ್ ಮಾಡಿದ್ಮೇಲೆ ಸೊ ಈ ಥರ ರೀತಿ ಟೆಕ್ಸ್ಚರ್ ಬಂದಿರುತ್ತೆ. ನೆಕ್ಸ್ಟ್ ನನ್ನ ಹತ್ರ ಯಾವುದೇ ರೀತಿ ಪನ್ನೀರ್ ಟ್ರೇ ಇಲ್ಲದೆ ಇರೋದ್ರಿಂದ ನಾನು ಇದನ್ನು ಕ್ಲಾತಲ್ಲೇ ನೀಟಾಗಿ ಒಂದು ಶೇಪ್ನ ಕೊಡ್ತಾ ಇದ್ದೀನಿ. ಸೊ ನೀಟಾಗಿ ಫೋರ್ ಸೈಡು ಕೂಡ ಅದನ್ನು ಫೋಲ್ಡ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಪ್ರಾಪರ್ ಶೇಪಲ್ಲಿ ಸ್ಟಿಫಾಗಿ ಕೂರಲಿ ಅಂತ ಹೇಳಿ ನಾನು ಅದ್ರ ಮೇಲೆ ಒಂದು ವೆಯ್ಟ್ನ ಇಟ್ಟಿದ್ದೆ. ನೆಕ್ಸ್ಟ್ ಒಂದು 2 ಟು 3 ಅವರ್ಸ್ ಆದರೂ ಬಿಡ್ಬೋದು ಅಥವಾ ಒನ್ ಡೇ ರೆಫ್ರಿಜರೇಟ್ ಆದರೂ ಮಾಡ್ಬೋದು. ನಾನಿಲ್ಲಿ ನೆಕ್ಸ್ಟ್ ಡೇ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಪ್ರಾಪರ್ ಶೇಪಿಗೋಸ್ಕರ ಪನ್ನೀರ್ ಮಾಡೋದು ಟ್ರೇ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ರೆ ಬೆಟರ್. ಸೊ ನನಗೆ ಈ ರೀತಿ ಬಂದಿತ್ತು. ಇನ್ನು ಟೆಕ್ಸ್ಚರ್ನ ಹೇಳಬೇಕಂದ್ರೆ ಸಾಫ್ಟಾಗಿಯೇ ಇತ್ತು. ಸೊ ಇದಿಷ್ಟೇ ಪನ್ನೀರ್ ಮಾಡೋ ಪ್ರೋಸೆಸ್. ನೆಕ್ಸ್ಟ್ ಬನ್ನಿ, ನಾವು 500 ml of ಮಿಲ್ಕಲ್ಲಿ ಎಷ್ಟು ಗ್ರಾಮ್ ಆಫ್ ಪನ್ನೀರ್ ಸಿಕ್ಕಿದೆ ಅಂತ ಚೆಕ್ ಮಾಡೋಣ.
ಫಸ್ಟ್ ನಾನಿಲ್ಲಿ ಒಂದು ಬೌಲ್ನ ಇಟ್ಟು ಅದರಲ್ಲಿ ಪನ್ನೀರ್ನ ವೇಯ್ ಮಾಡ್ತಾ ಇದ್ದೀನಿ. ಸಿ, ನೀವು ನೋಡ್ಬೋದು, ಫಸ್ಟ್ 0 ಇತ್ತು. ಪನ್ನೀರ್ನ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು, 64 ಗ್ರಾಮ್ ತೋರಿಸ್ತಾ ಇದೆ. ಸಿ, 500 ml of ಮಿಲ್ಕಲ್ಲಿ ನನಗೆ ಸಿಕ್ಕಿದೆ 64 grams of paneer. Next ನಾನಿಲ್ಲಿ ಟಿಶ್ಯೂ ಪೇಪರ್ ಮೇಲೆ ಇಟ್ಟು ಚೆಕ್ ಮಾಡ್ತಾ ಇದ್ದೀನಿ to see the difference. So ಇದ್ರ ಮೇಲೂ ಕೂಡ ನಮಗೆ 64 ಗ್ರಾಮೇನೆ ತೋರಿಸ್ತಾ ಇದೆ, ವೇ ಆಗ್ತಾ ಇದೆ. ಸೊ 500 ml of ಮಿಲ್ಕಲ್ಲಿ, ಅದು ಟೋನ್ಡ್ ಮಿಲ್ಕಲ್ಲಿ ನಮಗೆ 64 grams of paneer ಸಿಕ್ಕಿದೆ. ಸೊ ಮನೆಯಲ್ಲೇ ಈಸಿಯಾಗಿ ಫ್ರೆಶ್ ಆಗಿ ಇರ್ತಕ್ಕಂಥ ಪ್ರೋಟೀನ್ ಸೋರ್ಸ್ ರೆಡಿ. ಮಾರ್ಕೆಟಲ್ಲಿ 200 grams of paneer price above 100 ರುಪೀಸೇ ಇದೆ. ಸೊ ನಾನಿಲ್ಲಿ ನಂದಿನಿ ಮಿಲ್ಕ್ನ ಯೂಸ್ ಮಾಡಿದ್ದೀನಿ. ಮಿಲ್ಕ್ ಪ್ರೈಸ್ ನಿಮಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಮನೇಲೇ ಪನ್ನೀರ್ ಮಾಡೋದ್ರಿಂದ ಏನು ಸೇವ್ ಆಗುತ್ತೆ? Is it worth? ನಿಮ್ಮ ಅನಿಸಿಕೆ ಏನು? ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Preeview ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching.